ಗೀತಾ, ಫಸ್ಟ್ ಸ್ಯಾಲ್ರಿ ಬಂತಲ್ಲ, ಖುಷಿ ಆಗ್ತಾ ಇದೆಯಾ ನಿನಗೆ? ಹೌದು ರಾಧಕ್ಕ, ಖುಷಿ ಆಗ್ತಾ ಐತೆ ನೋಡು. ಬೆಳಿಗ್ಗೆ ಸರ್ ಬೈದಿದ್ದಕ್ಕೆ ಬೇಜಾರಾಗಿತ್ತು, ಇವಾಗ ಫಸ್ಟ್ ಸ್ಯಾಲ್ರಿ ಬಂತಲ್ಲ, ಅದಕ್ಕೆ ಸ್ವಲ್ಪ ಖುಷಿ ಆಗ್ತಾ ಐತೆ ನೋಡು. ಸರಿ ಗೀತಾ, ಹುಷಾರು. ದುಡ್ಡು ನೀನೇ ಏನಾದರೂ ತಗೋಬೇಕು ಅಂತ ಪ್ಲ್ಯಾನ್ ಮಾಡಿದೀಯಾ, ಇಲ್ಲ ನಿಮ್ಮ ಮನೆಯವ್ರಿಗೆ ಕೊಡಬೇಕಾ? ಅವ್ರು ಕೇಳ್ತಾರಾ, ಇಸ್ಕೋತಾರಾ? ಹೌದಕ್ಕ, ನಾನೇ ಏನಾದರೂ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಅವ್ರು ಏನು ಹೇಳ್ತಾರೋ ಗೊತ್ತಿಲ್ಲ. ಅವ್ರಿಗೊಂದು ಮಾತು ಹೇಳ್ತೀನಿ, ಆಮೇಲೆ ಡಿಸೈಡ್ ಮಾಡೋದಾಗುತ್ತೆ ಏನು ತಗೊಳ್ಳೋದು ಏನು ಅಂತ. 20 ರೂಪಾಯಿ ಮಾತ್ರ ದೇವ್ರ ಉಂಡಿಗೆ ಹಾಕ್ಬಿಡ್ತೀನಿ. ಇನ್ನು ಮಿಕ್ಕಿದ್ದು ನಮ್ಮ ಮನೆಯವ್ರನ್ನ ಕೇಳಿಬಿಟ್ಟು ಏನಾದರೂ ತಗೊಳ್ಳೋದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಗೊತ್ತಿಲ್ಲ ಕಣಕ್ಕ, ಅವ್ರು ಏನಂತಾರೋ. ರಾಧಕ್ಕ, ನೀವು ಫಸ್ಟ್ ಸ್ಯಾಲ್ರಿ ಏನು ಮಾಡಿದ್ರಿ? ನಿಮ್ಮ ಮನೆಯವ್ರು ಕೊಟ್ರಾ, ಇಲ್ಲ ನೀವೇ ಏನಾದರೂ ತಗೊಂಡ್ರಾ, ಖರ್ಚು ಮಾಡಿದ್ರಾ, ಇಲ್ಲ ಏನಾದರೂ ಸೀರೆ ಗೀರೆ ತಗೊಂಡ್ರಾ, ಏನು ಮಾಡಿದ್ರಿ? ಇಲ್ಲ ಕಣಮ್ಮಿ, ನಮ್ಮ ಮನೆಯವ್ರು ಏನೂ ಕೇಳೋದಿಲ್ಲ ನಂದು ಸಂಬಳ. ನಾನು ಸ್ವಲ್ಪ ದುಡ್ಡು ದೇವ್ರಿಗೆ ಹಾಕ್ಬಿಟ್ಟು ಆಮೇಲೆ ಮಿಕ್ಕಿದ್ದೆಲ್ಲ ನಾನು ಚೀಟಿ ಕಟ್ಕೊತಾ ಇದ್ದೀನಿ ಕಣಮ್ಮಿ, ಚೀಟಿಗೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಬ್ಯಾಂಕಲ್ಲೇ ಇರುತ್ತೆ ಕಣಮ್ಮಿ, ಬ್ಯಾಂಕಲ್ಲಿರೋದು ತಗೊಳಕ್ಕೆ ಹೋಗೋದಿಲ್ಲ ನೋಡು. ಏನಕ್ಕಾದ್ರೂ ಇರಲಿ ಅಂತ, ಕಷ್ಟ ಕಾಲಕ್ಕೆ ಬೇಕಲ್ವ ನಮಗೆ, ಅದಕ್ಕೋಸ್ಕರ ಅದನ್ನು ತಗೊಳ್ಳೋದಿಲ್ಲ ನೋಡು ನಾವು.
ಹಲೋ, ಹ್ಞೂ ಹೇಳಮ್ಮ. ಹ್ಞೂ ಕಣಮ್ಮ, ಚೆನ್ನಾಗಿದ್ದೀವಿ, ಎಲ್ಲರೂ ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ?
ಹ್ಞೂ, ನಾವೆಲ್ಲ ಚೆನ್ನಾಗಿದ್ದೀವಿ. ಸಂಬಳ ಬಂತೇನು? 1ನೇ ತಾರೀಕಿಂದ 10ನೇ ತಾರೀಕು ಒಳಗಡೆ ಸಂಬಳ ಬರುತ್ತಲ್ವಾ? ಬಂತೇನು ನಿಂಗೂ ಮತ್ತು ಗೀತಂಗು? ಬಂತೋ ಇಲ್ವೋ ಇನ್ನೂ? ಸರಿ ಗೀತಾ, ನಾನು ಬರ್ತೀನಿ.
ಹ್ಞೂ, ನನಗೆ ಬಂತಮ್ಮ ಸಂಬಳ. ಗೀತನ್ಗೆ ಇನ್ನೂ ಗೊತ್ತಿಲ್ಲ ಕಣಮ್ಮ, ಕೇಳಬೇಕು. ನಾನಿನ್ನೂ ಈಗ ತಾನೇ ಮನೆ ಹತ್ರ ಬಂದೆ, ಕೇಳ್ತೀನಿ ಇರು. ಗೀತಾ, ಸಂಬಳ ಬಂತಾ?
ಹ್ಞೂ ಕಣ್ರಿ, ಬಂತು.
ಹಲೋ ಹಲೋ ಅಮ್ಮ. ಹ್ಞೂ ಕಣಮ್ಮ, ಬಂತಂತೆ ಕಣಮ್ಮ ಗೀತನ್ಗೂ. ನನಗೂ ಬಂತು, ಗೀತನ್ಗೂ ಬಂತಂತೆ.
ಹ್ಞೂ, ಖರ್ಚು ಮಾಡಬೇಡ್ರಿ ಸರಿನಾ? ನಾಳೆ ಊರಿಗೆ ಬನ್ನಿ ಸರಿನಾ?
ಯಾಕಮ್ಮ ಊರಿಗೆ ನಾಳೆನೇ ಬರಬೇಕಾ?
ಹ್ಞೂ, ನಾಳೆನೇ ಬನ್ನಿ ಸರಿನಾ? ಇರ್ತೀನಿ.
ಹ್ಞೂ ಸರಿ ಕಣಮ್ಮ. ಗೀತಾ, ನಾಳೆ ಊರಿಗೆ ಹೋಗ್ಬೇಕಂತೆ ಅಮ್ಮ ಹೇಳಿದ್ರು, ಸರಿನಾ?
ಹ್ಞೂ ಸರಿ ಕಣ್ರಿ. ಯಾಕ್ರಿ ಇವಾಗ?
ಏನಕ್ಕೋ ಗೊತ್ತಿಲ್ಲ ಗೀತಾ, ಅಮ್ಮ ಹೇಳಿದ್ರು ನಾಳೆ ಬರ್ರಿ ಅಂತ, ಹ್ಞೂ ಅಂದಿದ್ದೀನಿ.
ರೀ, ಫಸ್ಟ್ ಸ್ಯಾಲ್ರಿ ಬಂತಲ್ವಾ, ಅರ್ಧ ಎತ್ತಿಟ್ಕೊಳ್ಳೋಣ ಕಷ್ಟ ಕಾಲಕ್ಕೆ. ಇನ್ನು ಇರೋ ದುಡ್ಡಲ್ಲಿ ಏನಾದರೂ ತಗೊಳ್ಳೋಣ ಮನೆಗೆ ಸಾಮಾನುಗಳು, ಪಾತ್ರೆಗಳು.
ಹ್ಞೂ ಸರಿ ಗೀತಾ, ನೋಡೋಣ ಬಿಡು.
ರೀ, ನೀವು ಫಸ್ಟ್ ಸ್ಯಾಲ್ರಿ ಏನು ಮಾಡಿದ್ರಿ?
ಏನೋ ಗೀತಾ, ಮರ್ತೋಗೈತೆ ನನಗೆ. ಅಮ್ಮವ್ರು ಕೊಟ್ಟಿದ್ದೆ ಅನಿಸುತ್ತೆ ನನಗೇನು.
ಮರ್ತೋಗೈತಾ? ಹೋಗಲಿ ಬಿಡಿ. ಅವಾಗಂತೂ ಫ್ಯಾಮಿಲಿ ಇರಲಿಲ್ಲ ಅಲ್ವಾ, ಹೆಂಗೋ ಆಗೈತೆ. ಇವಾಗ ಫ್ಯಾಮಿಲಿ ಇರುತ್ತಲ್ವಾ, ಸ್ವಲ್ಪ ಎತ್ತಿಟ್ಕೊಳ್ಳೋಣವಾ?
ಹ್ಞೂ ಸರಿ, ನೋಡೋಣ ಬಿಡು.
ರೀ, ಫಸ್ಟ್ ಸ್ಯಾಲ್ರಿ ಅಲ್ವಾ, ಅದಕ್ಕೋಸ್ಕರ 20 ರೂಪಾಯಿ ದೇವ್ರ ಉಂಡಿಗೆ ಹಾಕ್ತೀನಿ, ಅಲ್ಲಿಟ್ಟಿದ್ದೀನಿ, ಆಮೇಲೆ ಹಾಕ್ತೀನಿ. ಕೈಕಾಲು ಮುಖ ತೊಳ್ಕೊಂಡು. ಮಿಕ್ಕಿರೋ ದುಡ್ಡು ಇದು ಮನೆಗೆ ಪಾತ್ರೆ ಸಾಮಾನುಗಳು ಇನ್ನೂ ಬೇಕಲ್ವಾ, ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೀವೇನಂತೀರಾ?
ಹ್ಞೂ ಸರಿ ಗೀತಾ, ಬ್ಯಾಗಲ್ಲಿ ಇಡೋಗು ಗೀತಾ, ಬೀರು ಇಲ್ವಲ್ಲ ಇನ್ನೇನು ಮಾಡೋದು, ಬ್ಯಾಗಲ್ಲಿ ಇಟ್ಕೋ. ಆಮೇಲೆ ಒಂದೊಂದು ತಿಂಗಳು ಒಂದೊಂದು ತಿಂಗಳು ಒಂದೊಂದೇ ಒಂದೊಂದೇ ತಂದ್ಕೊಳ್ಳೋಣ ನಾವು ಮನೆಗೆಲ್ಲನೂ.
ಹ್ಞೂ ಸರಿ ಕಣ್ರಿ.
ಊರಿಂದ ಫೋನ್ ಬರ್ತಾ ಐತೆ. ಹಲೋ ಹಲೋ, ಹ್ಞೂ ಹೇಳಮ್ಮ.
ಹಲೋ, ಏನಪ್ಪ ರಾಮ, ನಾಳೆ ಊರಿಗೆ ಬರ್ತೀರಾ ತಾನೇ? ಹ್ಞೂ ಬರಬೇಕು ಸರಿನಾ?
ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣನ ಹೆಂಡ್ತಿ ಊರಿಗೆ ಬರ್ರಿ ಅಂದರೆ ನಾನು ಬರೋದಿಲ್ಲ, ನೀವೊಬ್ಬರು ಹೋಗ್ಬಿಟ್ಟು ಬರ್ರಿ ಅಂತ ನಿಮ್ಮ ಅಣ್ಣನ ಕಳಿಸ್ತಾಳೆ. ಅಲ್ಲ ರಾಮ, ನಾವೇನು ತಿಂತೀವ, ನಾವೇನು ಕಚ್ತೀವ ಅವ್ರನ್ನ, ನಾವೇನು ಹುಲಿನ ಸಿಂಹನ? ಸರಿ, ನೀವಾದರೂ ಬನ್ನಿ ನಾಳೆ, ಸರಿನಾ? ಇಡ್ತೀನಿ. ಅಲ್ಲ, ನಮ್ಮ ಅತ್ತೆ ನೋಡಿ ಹಂಗೆ ಹೇಳ್ಕೊಡ್ತಾ ಇದ್ದಾರೆ, ನೇರವಾಗಿ ಹೇಳ್ಕೊಡ್ತಾ ಇಲ್ಲ, ಇಂಡೈರೆಕ್ಟಾಗಿ ಹೇಳ್ಕೊಡ್ತಾ ಇದ್ದಾರೆ. ನಾನು ಇನ್ನೆಲ್ಲಿ ಊರಿಗೆ ಹೋಗೋದಿಲ್ವೇನೋ ಅಂತೇಳ್ಬಿಟ್ಟು ನಾನು ಊರಿಗೆ ಬರೋದಿಲ್ಲ, ನೀವು ಒಬ್ಬರೇ ಹೋಗ್ಬಿಟ್ಟು ಬರ್ರಿ ಅಂದರೆ ಇವರು ಆ ಥರ ಮಾತಾಡಬೇಕು. ನಮ್ಮವರೇನು ಕಚ್ತಾರ, ನಮ್ಮವರೇನು ತಿಂತಾರ, ನಮ್ಮವರೇನು ಹುಲಿನ ಸಿಂಹನ ಅಂತ ಮಾತಾಡಬೇಕು ನನ್ನ ಹತ್ರ. ಅದಕ್ಕೆ ಈ ಥರ ಹೇಳ್ಕೊಡ್ತಾ ಇದ್ದಾರೆ ನೋಡಿ. ನನಗೆ ಕೇಳಿಸ್ತು ಸ್ವಲ್ಪ, ಅದಕ್ಕೆ ಸರಿ ಹೋಯ್ತು. ಕೇಳಿಸ್ಲಿಲ್ಲ ಅಂದರೆ ಏನು ಮಾಡಬೇಕಾಗಿತ್ತು? ಇರಲಿ ಇರಲಿ, ನೋಡೋಣ.
ನಾಳೆ ಊರಿಗೆ ಹೋಗ್ಬೇಕಂತೆ ಗೀತಾ, ಸರಿನಾ?
ಹ್ಞೂ ಸರಿ ಕಣ್ರಿ. ಗೀತಾ, ಗೀತಮ್ಮ, ಅಜ್ಜಿ ಕರೀತಾ ಇದ್ದಾರೆ ಅನಿಸುತ್ತೆ.
ಮತ್ತೆ ಫೋನ್ ಮಾಡ್ತಾ
ಗೀತಮ್ಮ, ಗೀತಮ್ಮ, ಇದಾರೋ ಇಲ್ವೋ ಕಣಮ್ಮ? ಅಜ್ಜಿ, ರಧಕ್ಕ, ಬನ್ನಿ ಬನ್ನಿ, ಒಳಗಡೆ ಹೋಗೋಣ. ಇರಲಿ ಬಿಡು ಗೀತಾ, ಹೋಗ್ತೀವಿ, ಕೆಲಸ ಐತೆ. ಮಸೊಪ್ಪು ಮಾಡಿದ್ರ ನಮ್ಮ ಅಜ್ಜಿ, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದ್ವಿ ನೋಡು. ಕೆಲಸ ಐತೆ, ಬೇಗ ಹೋಗ್ಬೇಕು. ಹ್ಞೂ, ಮಸೊಪ್ಪು ಮಾಡಿದ್ರಾ ಚೆನ್ನಾಗಿರುತ್ತೆ ಅಲ್ವಾ? ಅಜ್ಜಿ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರಿ ಅಲ್ವಾ, ಅದಕ್ಕೋಸ್ಕರ ತಂದು ಕೊಟ್ರ ಪಾಪ ಜ್ಞಾಪಿಸ್ಕೊಂಡು. ನಾವು ಊರಿಗೆ ಹೋಗ್ಬೇಕೇನೋ ಕಣಕ್ಕ ಇವತ್ತು, ಹೇಳ್ತಾ ಇದ್ರು ನಮ್ಮ ಅತ್ತೆ ಫೋನ್ ಮಾಡಿ ಬರ್ರಿ ಊರಿಗೆ ಅಂತ. ಹೌದೇನು, ಊರಿಗೆ ಹೋಗ್ತೀರೇನು ಹಂಗಾದ್ರೆ? ಏನಕ್ಕೆ ಇವಾಗ ಹಬ್ಬ ಇಲ್ಲ ಏನೂ ಇಲ್ಲ? ಹ್ಞೂ ಅಜ್ಜಿ, ಹಬ್ಬ ಇಲ್ಲ ಏನೂ ಇಲ್ಲ, ಊರಿಗೆ ಹೋಗ್ಬೇಕಂತೆ ನೋಡು, ಫೋನ್ ಮಾಡಿ ಹೇಳಿದ್ರು ನಮ್ಮತ್ತೆ ಬರ್ರಿ ಅಂತ, ಅದಕ್ಕೋಸ್ಕರ ಹೋಗ್ಬೇಕಂತೆ. ನಮ್ಮತ್ತೆ ಫೋನ್ ಮಾಡಿ ಹೇಳ್ತಾ ಇದ್ರು ನಮ್ಮ ಮನೆಯವ್ರಿಗೆ, ನೋಡಪ್ಪ ರಾಮ ಊರಿಗೆ ಬರ್ರಿ ಅಂದರೆ ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣನ ಮಾತ್ರ ಕಳಿಸ್ತಾಳೆ, ನಿಮ್ಮ ಅತ್ತಿಗೆ ಬರೋದೇ ಇಲ್ಲ ನೋಡು. ನಾವೇನು ಹೊಡಿತೀವ ಬಡಿತೀವ ನಿಮ್ಮ ಅತ್ತಿಗೆನ? ಅಲ್ಲ ಕಚ್ತೀವ ತಿಂತೀವ, ನಾವೇನು ಹುಲಿನ ಸಿಂಹನ ಅಂತ ಹೇಳ್ತಾ ಇದ್ದಾರೆ. ನೇರವಾಗಿ ಹೇಳ್ತಾ ಇಲ್ಲ ನೋಡಜ್ಜಿ, ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ ನೋಡಿ. ಇವಾಗ ನಾನು ನೀವೊಬ್ಬರು ಹೋಗ್ಬಿಟ್ಟು ಬರ್ರಿ, ನಾನು ಇನ್ನೇನಕ್ಕೆ ಅಂತ ಅಂದರೆ ಅವರು ಈ ಥರ ಹೇಳಬೇಕು ನಮ್ಮ ಮನೆಯವರು. ನಮ್ಮವರೇನು ತಿಂತಾರ ಕಚ್ತಾರ ಹುಲಿನ ಸಿಂಹನ ಅಂತ ನನ್ನನ್ನು ಬೈಬೇಕು, ಆ ಥರ ಹೇಳ್ಕೊಡ್ತಾ ಇದ್ದಾರೆ. ಅದಕ್ಕೆ ಮತ್ತೆ ಹೋಗಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ ಅಲ್ವಾ, ಇಬ್ಬರು ಹೋಗ್ಬಿಟ್ಟು ಬರ್ತೀವಿ. ಅದ್ಯಾಕೋ ಫೋನ್ ಮಾಡಿ ಹೇಳಿದ್ದಾರೆ ಬರ್ರಿ ಅಂತ, ಅದಕ್ಕೋಸ್ಕರ ಊರಿಗೆ ಹೋಗ್ಬಿಟ್ಟು ಬರ್ತೀವಿ ಕಣಜ್ಜಿ. ಹ್ಞೂ ಸರಿ ಕಣ್ರಮ್ಮ, ಹೋಗ್ಬಿಟ್ಟು ಬರ್ರಿ, ಮತ್ತೆ ಹೋಗಿಲ್ಲ ಅಂದರೆ ಬೈಸ್ಕೋತೀರ ಅಲ್ವಾ, ಹೋಗ್ಬಿಟ್ಟು ಬರ್ರಿ, ಏನಕ್ಕೂ ಅಂತ ನೋಡಿಕೊಂಡು ಬರ್ರಿ. ಹ್ಞೂ ನೋಡಮ್ಮ ಯಾವ ಥರ ಹೇಳಿದ್ದಾರೆ, ನೀನು ಹೇಳ್ದಂಗೆ ನೇರವಾಗಿ ಹೇಳಿಲ್ಲ ನೋಡು, ಯಾವ ಥರ ಹೇಳಿದ್ದಾರೆ ನೋಡು. ಹ್ಞೂ ಇರ್ತಾರೆ ಕಣಮ್ಮ ಈ ಥರ. ಹ್ಞೂ ಸರಿ ಕಣ್ರಮ್ಮ, ಹುಷಾರಾಗಿ ಹೋಗ್ಬಿಟ್ಟು ಬರ್ರಿ. ಹಾಗಾದರೆ ಎಷ್ಟು ದಿನ ಹೋಗ್ತೀರಾ? ಜಾಸ್ತಿ ದಿನ ಹೋಗ್ತೀರಾ ಇಲ್ಲ ಬೇಗನೆ ಬರ್ತೀರೋ? ಬೇಗನೆ ಬರ್ತೀವಿ ಅಜ್ಜಿ, ಇಲ್ಲಿ ಕೆಲಸ ಇರುತ್ತಲ್ವಾ, ಮತ್ತೆ ಇಲ್ಲಿ ರಜೆ ಕೊಡೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಬೇಗನೆ ಬರ್ತೀವಿ. ಹ್ಞೂ ಸರಿ ಕಣ.
ಇದ್ದಾರಲ್ಲ ಅಮ್ಮ ಅವರು ಯಾಕೋನು. ಹಲೋ.
ಹಲೋ ರಾಮ, ಈ ತಿಂಗಳದು ಸಂಬಳ ತಗೊಂಬರ್ರಿ ಊರಿಗೆ, ನಿಂದು ಮತ್ತು ಗೀತಂದು ಇಬ್ರದೂ, ಸರಿನಾ? ಅವರು ಮದುವೆಗೆ ಸಾಲ ಮಾಡಿದ್ವಲ್ಲ, ಅವರು ಮನೆ ಹತ್ರ ಬಂದು ಕೇಳ್ತಿರ್ತಾರೆ ಯಾವಾಗ್ಲೂ. ಬಂದು ಮನೆ ಹತ್ರ ಕೇಳಿದ್ರೆ ಚೆನ್ನಾಗಿರೋದಿಲ್ಲ ನೋಡು. ಈ ತಿಂಗಳದೊಂದು ಕೊಡ್ರಿ. ಮದುವೆ ಸಾಲ ಮಾಡಿದ್ವಲ್ಲ, ಅವರು ಬಂದು ಮನೆ ಹತ್ರ ಬಂದು ಕೇಳ್ತಾರೆ, ಚೆನ್ನಾಗಿರೋದಿಲ್ಲ ಆ ಥರ ಬಂದು ಕೇಳಿದ್ರೆ. ಅದಕ್ಕೆ ಈ ತಿಂಗಳದು ಕೊಡ್ರಿ ಇಬ್ರದೂ, ಸರಿನಾ? ಈ ತಿಂಗಳದು ಮಾತ್ರ ನಿಂದು ಮತ್ತು ಗೀತಂದು ತಗೊಂಡು ಊರಿಗೆ ಬನ್ನಿ, ಸರಿನಾ?
ಈ ತಿಂಗಳದ್ದು ಮಾತ್ರ ಬಿಡು, ಈ ತಿಂಗಳದ್ದು ಮಾತ್ರ ಬಿಡು, ಸರಿನಾ? ಇಡ್ತೀನಿ.
ಹ್ಞೂ ಸರಿ ಕಣಮ್ಮ.
ಅಜ್ಜಿನೂ ಮತ್ತು ರಾಧಕ್ಕ ಬಂದು ಸೊಪ್ಪಿನ ಸಾರು ಮಸೊಪ್ಪು ಮಾಡಿದ್ರಂತೆ. ಅಜ್ಜಿ ಚೆನ್ನಾಗಿ ಮಾಡ್ತಾರಂತೆ, ಅದಕ್ಕೋಸ್ಕರ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ತಂದು ಕೊಟ್ಟರು. ಅಲ್ಲಿಟ್ಟು ಬಂದೆ ನೋಡು. ಏನು ರೀ, ಅತ್ತೆಯವ್ರು ಮತ್ತೆ ಫೋನ್ ಮಾಡಿದ್ರಾ?
ಹ್ಞೂ ಗೀತಾ, ಅಮ್ಮ ಫೋನ್ ಮಾಡಿದರು. ಸಂಬಳ ನಂದು ಮತ್ತು ನಿಂದು ಇಬ್ರದ್ದು ಈ ತಿಂಗಳು ಮಾತ್ರ ಕೊಟ್ಬಿಟ್ಟು ಬರಬೇಕಂತೆ ನೋಡು. ಈ ತಿಂಗಳು ಮಾತ್ರ ಅಂತೆ ಬಿಡು, ಈ ತಿಂಗಳು ಮಾತ್ರ ಅಂತೆ, ಸರಿನಾ? ನಂದು ನಿಂದು ಇಬ್ರದ್ದು ಕೊಟ್ಬಿಟ್ಟು ಬರೋಣ, ಸರಿನಾ? ಅದೇ ಸಾಲ ಮಾಡ್ಕೊಂಡಿದ್ರಲ್ವ, ಮದುವೆ ಸಾಲ, ಅದಕ್ಕೋಸ್ಕರ ಅಷ್ಟೇ.
ರೀ, ನಂದುನಾ? ನಾನು ಮನೆಗೆ ಏನೇನೋ ಸಾಮಾನು, ಪಾತ್ರೆ ಸಾಮಾನೆಲ್ಲ ತಗೊಳ್ಳೋಣ ಅಂದ್ಕೊಂಡಿದ್ದೆ. ನಂದು ಕೊಡಬೇಕಂತ?
ಹ್ಞೂ ಗೀತಾ, ಇಬ್ರದ್ದು ಕೊಡಬೇಕಂತೆ ನೋಡು. ಊರಿಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರಬೇಕಂತೆ. ಈ ತಿಂಗಳದ್ದು ಮಾತ್ರ ಅಂತೆ ಬಿಡು, ಸರಿನಾ? ಈ ತಿಂಗಳದು ಒಂದೇ ಅಂತೆ ಬಿಡು, ಈ ತಿಂಗಳದ್ದು ಮಾತ್ರ ಅಂತೆ, ಸರಿನಾ?
ಹ್ಞೂ ಸರಿ ಕಣ್ರಿ. ನಾನು ಪಾತ್ರೆ ಸಾಮಾನುಗಳನ್ನೆಲ್ಲ ಒಂದೊಂದೇ ತಗೊಳ್ಳೋಣ ಮನೆಗೆ ಅಂದ್ಕೊಂಡಿದ್ದೆ. ನನ್ನ ಸಂಬಳನೂ ಕೊಡಬೇಕಂತೆ, ಈ ತಿಂಗಳು ಮಾತ್ರ ಅಂತೆ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.